Hi hello welcome back my YouTube channel. ಎಲ್ಲರೂ ಹೆಂಗದರಿ? I hope ಎಲ್ಲರೂ ಚಂದ ಚೆನ್ನಾಗದರಿ, ಆರಾಮದರಿ. ನಾವು ಆರಾಮದ ನೋಡಿರಿ. ನಮ್ಮ ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇದು ಬ್ಲಾಗ ಆರನೇ ತಾರೀಕಿಂದ್ರಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಇವಾಗ ಎಡಿಟ್ ಮಾಡಿ ಇವತ್ತು ಅಪ್ಲೋಡ್ ಮಾಡಾಕತ್ತೀನಿ. ನನ್ನ ಮಗನ annaprashan ಅಂತ ಹೇಳಿ ವಿಡಿಯೋ ಮಾಡಿದ್ದೆ ನೋಡಿರಿ. ಇದು ನನ್ನ ಮಗನ ಫೇಸ್ ರಿವೀಲ್ ಮಾಡ್ತೀನಿ ಅಂತ ಹೇಳಿ ತೋರಿಸಿ ನೋಡಿರಿ. ಹಿಂಗೆ ನನ್ರಿ ಸಾತ್ವಿಕ ಅಂತ ಹೆಸರು ಸಾತ್ವಿಕ. ಅವತ್ತು ಆರನೇ ತಾರೀಕಿಗೆ ಅವ್ನಿಗೆ ಆರು ಆರು ಮಂತ್ ಕಂಪ್ಲೀಟ್ ಆತ್ರಿ. ಅವತ್ತು annaprashan ಮಾಡಿದ್ದೀವಿ. ಅದರದ್ದು ವಿಡಿಯೋ ಹಾಕೇನಿ ನೋಡಿರಿ ಎಲ್ಲಾನು. ಅವತ್ತು ಹಾಕ್ತೀನಿ ಯಾವುದೂ ಹಾಕೋಕೆ ಆಗಲಿಲ್ಲ, ಟೈಮ್ ಸಿಕ್ಕಿದ್ದಿಲ್ಲ. ಇವಾಗ ಹಾಕೀನಿ. annaprashanದು ಅಭ್ಯಂಗನ ಸ್ನಾನ ಮಾಡಿಸಿದ್ದೇವೆ. ಹಾಲು ಎಲ್ಲ ಯೂಸ್ ಮಾಡಿ ಸ್ನಾನ ಮಾಡಿಸಿದ್ದೆ ರೀ. ಅವಂತೂ ಫುಲ್ ನೀರಾಗ ಎಂಜಾಯ್ ಮಾಡಾಕತ್ತಿದ್ದಾರೆ. ನೀರು ಅಂದ್ರೆ ಭಾಳ ಇಷ್ಟ ಅವಂಗೆ. ಮೊದ್ಲು ಆಗ ಎಂಜಾಯ್ ಮಾಡಾಕತ್ತಿದ್ದ. ಎಲ್ಲ ಥರ ಸ್ವೀಟ್ ಎಲ್ಲ ಡೆಕೋರೇಷನ್ ಆಗಿತ್ತು. ಆಗಿ ಮಲ್ಕೊಂಡಿದ್ನ ಅವನು. ಮಲ್ಕೊಂಡು ಎಬ್ಬಿಸಿ ಸ್ವಲ್ಪ ಇದು ಅವಂಗೆಲ್ಲ ರೆಡಿ ಮಾಡಿ ಈ ಥರ ನೀ ಪುಟ್ಟಿ ಒಳಗೆ ನೀರು ಹಾಕಿಟ್ಟೇವ್ರಿ ಅಭ್ಯಂಗನ ಸ್ನಾನ ಮಾಡ್ಸಕತ್ತೇಳಿ. ಪುಟ್ಟಿ ಹಾ ಪುಟ್ಟಿ ಒಳಗೆ ಹಾಕಿಟ್ಟೇವೆ ನೋಡಿರಿ. ಹೆಂಗೆ ಎಂಜಾಯ್ ಮಾಡ್ತಾನೆ. ಅವ್ನು ನೀರು ಅಂದ್ರೆ ಭಾಳ ಇಷ್ಟ, ಆಟ ಆಡೋಕೆ ಎಂಜಾಯ್ ಮಾಡ್ತಾ. ಹಿಂಗೆ ಅವ್ನ ಔಟ್ಫಿಟ್ ಹಿಂಗಿತ್ತೆಲ್ಲ ರೆಡಿ ಆಗ್ಯಾನ ರೀ. ರೆಡಿಯಾಗಿ ಸ್ವೀಟ ತೋರ್ಸಾಕತ್ತೆ ನೋಡಿರಿ. ಒಂದು ನಲ್ವತ್ತು ಥರ ಸ್ವೀಟ್ ಇದ್ದವು ರೀ. ಒಂದು ಸ್ವಲ್ಪ ಮನ್ಯಾಗ ಮಾಡಿದ್ದು, ಒಂದು ಸ್ವಲ್ಪ ಹೊರಗೆ ತಂದಿವಿದ್ದು ರೀ ಸ್ವೀಟ್. ಅದು ಒಂದಿಷ್ಟು ಮನ್ಯಾಗ ಮಾಡ್ಕೊಂಡಿದ್ದೆ ನಾನು. annaprashanಕ್ಕೆ ಫಸ್ಟ್ ಅವ್ನ್ಗೆ ಏನು ಊಟ ಮಾಡ್ಸತ್ತೀನಿ ಅಂದ್ರೆ annaprashan ಅಂದ್ರೆ ಅನ್ನದ ಗಂಜಿನ ಮಾಡಿದ್ದೆ ರೀ. ಅನ್ನದ ಗಂಜಿನ ಮಾಡಿ ಎಲ್ಲ ದೇವ್ರಿಗೆ ಅದು ಎಡೆ ಹಿಡಿದು ದೇವ್ರ ಪೂಜೆ ಮುಗಿಸ್ಕೊಂಡು ಹಂಗೆ ಅನ್ನ ಎಲ್ಲ ಪೂಜೆ ಮುಗಿಸ್ಕೊಂಡು ಹಂಗೆಲ್ಲ ಅಭ್ಯಂಗನ ಸ್ನಾನ ಮಾಡಿಸಿ ಅವಂಗೆ ರೆಡಿ ಮಾಡಿಸಿ ಎಲ್ಲ ಅವ್ನ ಜ್ಯುವೆಲ್ರಿ ಎಲ್ಲ ಅವನ್ನೆಲ್ಲ ವಸ್ತು ಎಲ್ಲ ಹಾಕಿ ಬಟ್ಟೆ ಎಲ್ಲ ಹಾಕಿ ಸ್ವೀಟ್ ತಿನ್ಸಕ್ಕೆ ರೆಡಿ ಮಾಡಾಯ್ತು ನೋಡಿರಿ ಅವಂಗೆ. ಮಮ್ಮಿನ ಫಸ್ಟ್ ಸ್ವೀಟ್ ತಿನ್ಸಿದ್ಲು. ಯಾರಾದ್ರೂ ತಿನ್ಸು ನಡೀತ ಅಂತೇಳಿ ಮಮ್ಮಿನ ತಿನ್ಸಾಕತ್ತಿದ್ಲು. ಇಷ್ಟು ಥರ ಸ್ವೀಟ್ಸ್ ಎಲ್ಲ ಅದಾವು. ಡ್ರೆಸ್ ಹೆಂಗೈತೆ ರೀ ಅವನು ಡ್ರೆಸ್ ಅವರು ಅತ್ತೆಯರು ಸೋದರತ್ತೆ ಅವ್ರ ಅತ್ತೆಯರು ಕೊಡ್ಸಿದ್ದು ಡ್ರೆಸ್. ಅವ್ನು ಹುಟ್ಟಿದ ಫಸ್ಟ್ ಮಂತ್ ಇದ್ದಾಗ ತೊಗೊಂಬಂದೈತ್ರಿ ಡ್ರೆಸ್. ಅದನ್ನು ಇನ್ನೂ ಬಂದಿದ್ದಿಲ್ಲ, ಇವಾಗ ಯೂಸ್ ಆಕೈತಂತ ಇಟ್ಕೊಂಡಿದ್ದೆ. ಇವಾಗ ಯೂಸ್ ಆಗೈತಿ. ಆರನೇ ಮಂತದ್ದು annaprashanಕ್ಕೆ ಯೂಸ್ ಆಗೈತಿ ಡ್ರೆಸ್. ಡ್ರೆಸ್ ಹೆಂಗೈತೆ ಕಮೆಂಟ್ ಮಾಡಿರಿ. ಮತ್ತು ನಿಮ್ಗೆ ಯಾವುದಾದ್ರೂ ವಿಡಿಯೋ ಬೇಕಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಅವ್ನು ತಾನ ತಿಂತಾನೆ ರೀ ಎಲ್ಲ ಹಂಗೆ ಕೊಟ್ರೆ ಸ್ವಲ್ಪ ಗೊತ್ತಾಗಂಗಿಲ್ಲ ಅದೇ ನಾವು ಜಾಸ್ತಿ ಕೊಡಲ್ಲ. ಸ್ವಲ್ಪ ಕುಂದ್ರಕ್ಕೆ ಬ್ಯಾಲೆನ್ಸ್ ಹಿಡಿತಾನೆ, ಸ್ವಲ್ಪ ಆಸರ ಬೇಕು ಏನಾರ. ಇನ್ನೊಂದಿಷ್ಟು ಇನ್ನೊಂದು ತಿಂಗಳ ಅಂದಾಗ ತಾನ ಬ್ಯಾಲೆನ್ಸ್ ಎಲ್ಲ ಕುಂದಿರ್ತಾನೆ. ಇಷ್ಟು ಥರ ಸ್ವೀಟ್ ಅದಾವೆ ನೋಡಿರಿ ಇವೆಲ್ಲ. ಬಿಸ್ಕಿಟ ಪ್ರತಿಯೊಂದನ್ನು ಮಾಡೀನಿ. ಮನ್ಯಾಗ ಒಂದಿಷ್ಟು ಸ್ವೀಟ್ನು ಮಾಡೀನಿ, ಹೊರಗೆ ಒಂದಿಷ್ಟು ತೊಗೊಂಬಂದೇವಿ. ಹೊರಗಿನ್ಕಿಂತ ಮನ್ಯಾಗ ಮಾಡಿದ್ದೆ ಜಾಸ್ತಿ ಐತ್ರಿ. ಎಲ್ಲ ಹಣ್ಣು ಅದು ಮನ್ಯಾಗ ಇರೋದ್ರಿಂದ ಹೂವಂತೂ ಮನ್ಯಾಗ ಇತ್ತು ರೀ, ಹೊರಗೇನು ತೊಗೊಂಬರಕ್ಕೆ ಹೋಗಲಿಲ್ಲ ಇದ್ದು. ಸೊ ಇಷ್ಟ ರೀ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್.